ವಿರೂಪಾಕ್ಷಯ್ಯ ಅಜ್ಜನವರನ್ನ ನಾನು ಭಕ್ತಿಪೂರ್ಣವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶತಾಯುಷಿ ಶ್ರೀಮತಿ ಸೋಮವ್ವ ದುಂಡಪ್ಪ ಸಂಗೊಳ್ಳಿ ಅವರಿಗೆ ಮಾಲಾರ್ಪಣೆಯನ್ನ ಮಾಡಿ ಸ್ವಾಗತವನ್ನ ಕೋರಬೇಕೆಂದು ಪೂಜ್ಯರು ಶತಾಯುಷಿ ಅಮ್ಮನಿಗೆ ಪುಷ್ಪವನ್ನ ಅರ್ಪಿಸಿ ಅವರನ್ನ ಹಾರೈಸ್ತಾ ಇದ್ದಾರೆ. ಇನ್ನು ಹಲವಾರು ಕಾಲ ಅವರು ಹೀಗೆ ಆರೋಗ್ಯಯುತವಾಗಿ ನಮ್ಮೆಲ್ಲರ ಕಣ್ಮಣಿಯಾಗಿ ಅವರು ಬಾಳಲಿ ಅನ್ನುವಂತಹ ಹಾರೈಕೆಯನ್ನ ಪೂಜ್ಯರು ದಯಪಾಲಿಸ್ತಾ ಇದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಬಸಪ್ಪ ದಿಬ್ಬದವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಮಾಲಾರ್ಪಣೆಯನ್ನು ಮಾಡಿ ಸ್ವಾಗತ ಮಾಡಬೇಕು. ಅದೇ ರೀತಿಯಾಗಿ ಮಡಿವಾಳಪ್ಪ ಬಾಳಿಯವರು ಶ್ರೀಯುತ ಬೀಗರು ಕೂಡ, ಅವರನ್ನು ಕೂಡ ನಾನು ರಮೇಶ್ ಸಂಗೊಳ್ಳಿ ಅವರ ಕುಟುಂಬದ ಪರವಾಗಿ ನಾನು ತುಂಬಿ ಅವರಿಗೂ ಕೂಡ ಮಾಲಾರ್ಪಣೆಯನ್ನು ಮಾಡಿ ಸ್ವಾಗತ ಕೋರಿದ್ದೀನಿ. ಅದೇ ರೀತಿಯಾಗಿ ಗುರುಪಾದಪ್ಪ ಗುಡಿಮನಿಯವರು ಸಂಬಂಧ ಎಲ್ಲ ಸಂಬಂಧವನ್ನು ಮೀರಿರುವಂಥದ್ದು ಅಂತ ಶತಾಯುಷಿ ತಾಯಿಯನ್ನು ಪಡೆದಂತ ರಮೇಶ್ ಸಂಗೊಳ್ಳಿ ಅವರು ಭಾಗ್ಯವಂತರು. ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ತಾಯಿಯ ಋಣವನ್ನ ಕೆಲವು ಮಟ್ಟಿಗಾದರೂ ತೀರಿಸ್ತಾ ಇರುವಂತ ಶ್ರೀಯುತ ರಮೇಶ್ ಸಂಗೊಳ್ಳಿ ಅವರು ಈ ಒಂದು ಕಾರ್ಯಕ್ರಮವನ್ನ ತಮ್ಮೆಲ್ಲ ಬಂಧು ಬಳಗದ ಹಾಗೂ ತಮ್ಮೆಲ್ಲ ಸ್ನೇಹಿತರ ಪೂಜ್ಯರು ಹಾರೈಸ್ತಾ ಇದ್ದಾರೆ. ಪುಷ್ಪ ವೃಷ್ಟಿಯನ್ನ ಮಾಡಿ ಅಜರ್ ಅಜರ್.
ಇನ್ನೂ ಹಲವಾರು ಕಾಲ ಅವರು ನಮ್ಮೆಲ್ಲರ ಸಮಸ್ತರಿಗೆ ದೊರೆಯಲೆಂದು ಆಶಿಸ್ತಾ, ಪೂಜ್ಯರು ಒಂದೆರಡು ನುಡಿಗಳನ್ನ, ಆಶೀರ್ವಾದ ನುಡಿಗಳನ್ನ ಮಾತಾಡಬೇಕೆಂದು ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಕನಬಿತ್ತೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಯಾಮಾಹು ಸರ್ವಲೋಕಾನಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭವ ಪ್ರಣಮಾಮ್ಯಂ ಪರಂ ಶಿವಂ. ಒಂದು ಸಂಸ್ಕೃತದಲ್ಲಿ ಹೇಳ್ತಾರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಾಸಿ ಅಂತ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಾಸಿ ಅಂತಂದ್ರೆ, ಮಾತೃಭೂಮಿ ಜನ್ಮ ಕೊಟ್ಟಂಥ ತಾಯಿ ಸ್ವರ್ಗದಕ್ಕಿಂತ ಮೇಲು ಅಂತ ಭಾಳಷ್ಟು ಇತಿಹಾಸದಲ್ಲಿ ನಾವು ಓದಿದ್ದೇವೆ. ಆ ಒಂದು ಸಂದರ್ಭ ನಮ್ಗೆ ಇವತ್ತು ಸಿಕ್ಕಿದೆ. ಸೋಮವ್ವನಾರ್ದು ನೂರು ವರ್ಷದ ಒಂದು ವೈಭವದ ಹುಟ್ಟುಹಬ್ಬವನ್ನು ಅವರ ಮಗನಾದ ರಮೇಶ್ ಅವರು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಬಂಧು ಬಳಗವನ್ನು ಕರೆಸಿ ಅವರೆಲ್ಲರ ಆಶೀರ್ವಾದ, ಅವರೆಲ್ಲರಿಗೂ ಆಶೀರ್ವಾದ ಅವರ ತಾಯಿ ಕಡೆಯಿಂದ ಸಿಗಬೇಕನ್ನುವಂಥದ್ದು ಒಳ್ಳೆಯ ಉದ್ದೇಶದಿಂದ ಜನರನ್ನ ಮಕ್ ಬಳಗಗಳನ್ನ ಕಳಿಸಿದ್ದಾರೆ. ಅವರಿಗೆಲ್ಲರಿಗೂ ಅವರ ಆಶೀರ್ವಾದ ಸಿಗಲಿ. ಇಂಥವರು ನೂರು ವರ್ಷ ಮುಗಿದು ಬದುಕುದು ಯಾಕಂತಂದ್ರೆ ಇದು ಭಾಳ ಅಪರೂಪ. ನಾವೆಲ್ಲಿಯೂ ನೋಡಿಲ್ಲ. ಸನ್ಯದ್ರಲ್ಲಿ ನೂರು ವರ್ಷ ಬದುಕಿದವರನ್ನು ನಾವೆಲ್ಲಿ ನೋಡಿಲ್ಲ. ಇರ್ಬೋದು, ಆದರೆ ನಮ್ಮ ಕಣ್ಣಿಗೆ ಬಿದ್ದಿಲ್ಲ. ಆದರೆ ಅವರು ಮಾಡಿದಂಥ ಒಂದು ಕರ್ಮದ ಫಲ ಏನೈತಲ್ಲ, ಅವ್ರಿಗೆ ನೂರು ವರ್ಷ ದಾಟುವಂಥ ಒಂದು ಸೌಭಾಗ್ಯ ಅವ್ರಿಗೆ ದೇವರು ಕೊಟ್ಟಿದ್ದಾನೆ, ಹುಲಿ ಅಜ್ಜ ಕೊಟ್ಟಿದ್ದಾನೆ ಅಂತೇಳಿ ನಾವೆಲ್ಲರೂ ನೆನೆಸ್ಕೊಳ್ತಾ ಇದ್ದೀವಿ. ಅವರು ಇದೇ ಥರ ಇನ್ನಷ್ಟು ದಿವಸ, ಇನ್ನೂ ಅವ್ರ ಆರೋಗ್ಯ ಭಾಳ ಚೆನ್ನಾಗಿದೆ, ಇನ್ನೂ ಬದುಕಲಿ. ಅವರು ಬದುಕಿ ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಮರುಮಕ್ಕಳಿಗಾಗಲಿ ಅವ್ರಿಗೆಲ್ಲರಿಗೂ ಆಶೀರ್ವಾದ ಸದಾ ಅವ್ರ ಮ್ಯಾ ಅವ್ರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಇದೇ ಥರ ರಮೇಶ್ ಅವ್ರ ಬಳಗ ಇನ್ನಷ್ಟು ಬೆಳೀಲಿ. ಹಂಗೆ ಯಾಕಂದರೆ ನಾವು ಸಣ್ಣವರಿದ್ದಾಗ ನೋಡ್ತಿದ್ದೀವಿ, ಅವ್ರದ್ದೊಂದು ಅಂಗಡಿ ಇತ್ತು. ಅವ್ರ ಅಂಗಡಿ ಜೊತೆ ಜೊತೆಯಾಗಿ ಆಕಾಶವಾಣಿ ಕಲಾವಿದರಿದ್ದರು ಅವರು, ದುಂಡಪ್ಪನವ್ರು. ನನಗೂ ಭಾಳ ಪರಿಚಯ ಇದೆ. ನಮಗೆ ಅಂಗಡಿ ಒಳಗೆ ಕುಂಡ್ರಿಸ್ಕೊಂಡು ಒಂದು ಹಾಡು ಹೇಳ್ತಿದ್ರು. ನಮಗೂ ಅದು ಇನ್ಸ್ಪಿರೇಷನ್ ಇತ್ತು. ಇವ್ರು ಹೇಳಿ ಹಾಡು ಹೇಳಿದ್ದನ್ನು ನೋಡಿದರೆ ನಾವು ಯಾಕೆ ಸಂಗೀತಗಾರ ಆಗಬಾರ್ದು ಅನ್ನುವಂಥ ಉದ್ದೇಶ ನಮಗಿತ್ತು ಅವಾಗ ಶಾಲೆ ಕಲಿಯುವಾಗ. ನಾನು ಸುತಗಟ್ಟಿ ಶಾಲೆ ಕಲಿಯುವಾಗ ನಾನು ಭಾಳ ಒಂದು ಅಭಿಲಾಷದಿಂದ ಅವ್ರ ಮನೆಗೆ ಹೋಗ್ತಿದ್ದೆ. ನಾನು ಊಟ ಮಾಡಿದ್ದೇನೆ ಅವ್ರ ಮನೆಯಲ್ಲಿ. ಹಾಗಾಗಿ ಅವ್ರನ್ನ ನಾವು ಇನ್ನೂ ನಾನು ನೆನೆಸ್ತಾ ಇದ್ದೇವೆ. ಅದೇ ಥರ ಈ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆಯಲ್ಲ, ಅವರು ದಾನ ಧರ್ಮ ಆಚಾರ ವಿಚಾರಗಳು ಎಲ್ಲವೂ ಅವ್ರ ಮನೆಯಲ್ಲಿ ಕ್ರೋಢೀಕರವಾಗಿತ್ತು. ಹಾಗಾಗಿ ಅವ್ರಿಗೆ ದೇವರ ನೂರು ವರ್ಷ ಆಯುಷ್ಯ ಕೊಟ್ಟಿದ್ದಾನಂತ ನಾವೆಲ್ಲ ಭಾವಿಸ್ತಾ ಇದ್ದೀವಿ. ಹಾಗೆ ಇನ್ನೂ ಅವ್ರ ಬಳಗನೂ ಇದ್ದಾರೆ, ಎಲ್ಲ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಮರಿಮಕ್ಕಳಿದ್ದಾರೆ. ಅವರೆಲ್ಲರಿಗೂ ಈ ಬಂಗಾರಜ್ಜನ ಆಶೀರ್ವಾದ, ಹುಲಿ ಅಜ್ಜನ ಆಶೀರ್ವಾದ ಸಿಗಲಿ. ಸಿಕ್ಕು ಅವನ್ನೆಲ್ಲ ಇನ್ನೇ ಇದೇ ಥರ ಅವರು ಎಲ್ಲ ನೂರು ವರ್ಷ ಬದುಕಲಿ ಅವ್ರು ಬದುಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಒಳ್ಳೆಯ ಗುಣಕ್ಕೆ ಅನ್ನುವಂಥದ್ದು. ಯಾಕಂದ್ರ ಅವರು ಕಷ್ಟದ ಜೀವನ ಇದ್ರೂ ಕೂಡ ಅವ್ರ ತಂದೆಯವರು ಆಕಾಶವಾಣಿ ಕಲಾವಿದರಿದ್ರು. ನಿಜವಾಗ್ಲೂ ಒಳ್ಳೆಯ ಸುಗಮ ಸಂಗೀತಗಾರರು. ಅವ್ರ ಸಂಗೀತ ನಮ್ಮ ರಮೇಶ್ ಸಂಗೊಳ್ಳಿ ಅವ್ರಿಗೇನೋ ಹತ್ತಲಿಲ್ಲ, ಇವ್ರದ್ದು ನಾಟಕದ ಸಂಗೀತ. ಯಾಕಂತಂದ್ರ ಸುಗಮ ಸಂಗೀತಗಾರರಾಗಿದ್ದಂತ ಆ ಶ್ರೀಯುತ ದುಂಡಪ್ಪ ಸಂಗೊಳ್ಳಿ ಅವರು ನಿಜವಾಗ್ಲೂ ನಮ್ಮನ್ನೆಲ್ಲ ರೆಕಾರ್ಡಿಂಗ್ಗಾಗಿ ಆಕಾಶವಾಣಿ ಕರ್ಕೊಂಡು ಹೋಗ್ತಿದ್ರು. ನಾವೆಲ್ಲ ಧಾರವಾಡದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಕಲಿತಾ ಇರುವಂತ ಸಂದರ್ಭದಲ್ಲಿ ಬಹಳ ಸಲ ಹೋಗಿದ್ದೀನಿ ನಾನಂತೂ ಅವ್ರ ಜೊತೆಗೆ. ಅಂತ ಒಬ್ಬ ಶ್ರೇಷ್ಠ ಕಲಾವಿದರು. ಆ ನಾ ಆ ಗೀತೆಗಳೆಲ್ಲ ರೇಡಿಯೋದಲ್ಲಿ ಪ್ರಸಾರ ಆಗ್ತಾ ಇತ್ತು ಇಡೀ ದೇಶಾದ್ಯಂತ. ಅಂತ ಒಂದು ಸೌಭಾಗ್ಯ ಕಂಡಂತ ಈ ಒಂದು ಕುಟುಂಬ, ಅವರ ಮತ್ತು ತಾಯಿಯ ಸನ್ಮಾರ್ಗದಲ್ಲಿ ಇಡೀ ಕುಟುಂಬ ಇಲ್ಲಿವರೆಗೆ ನಡೆದು ಬಂದಂತಹದ್ದು ನಿಜವಾಗ್ಲೂ ಅವರ ಸಂಸ್ಕೃತಿ ಮತ್ತು ಅವರ ಒಂದು ಈ ಹೆಮ್ಮೆಯ ಸಂಗತಿ ಅನ್ನುವಂಥದ್ದು ನಾನು ಹೇಳ್ಬರ್ತಾ ಇದ್ದೀನಿ. ಇಂತಹ ತಾಯಿಯ ಒಂದು ಜನ್ಮ ಶತಮಾನೋತ್ಸವ ಕಾರ್ಯವನ್ನು ನನಗನ್ಸ್ತದ ನಮ್ಮಲ್ಲಿ ನಮ್ಮ ಊರಿನಲ್ಲಿ ಹಿರಿಯರು ಅಂತ ಅನಿಸ್ತದೆ. ಯಾಕಂತಂದ್ರ ಇವರನ್ನ ಮೀರಿ ಇನ್ನು ವಯೋಮಾನ ಕಡಿಮೆ ಇದ್ದಂತವ್ರು ಇದ್ದಾರೆ. ಆ ಬಹಳ ಜನನ ಕಡಿಮೆ ಇದ್ದಾರೆ. ಯಾಕಂದ್ರೆ ತೊಂಬತ್ತು ವಯಸ್ಸಿನ ಆಸುಪಾಸಿನಲ್ಲಿರುವಂತವ್ರ ಸಂಖ್ಯೆ ಬೆರಳೆಣಿಕೆ ಎಷ್ಟಿದೆ ನಮ್ಮ ಊರಲ್ಲಿ. ಆದ್ರ ನೂರರ ಗಡಿಯನ್ನು ದಾಟಿರುವಂತ ಈ ಅಮ್ಮ ನಮ್ಮೂರಿನ ಈ ಒಂದು ಸಂಗೊಳ್ಳಿಯವರ ಕುಟುಂಬಸ್ಥರಾಗಿರ್ಬೋದು, ಅವರ ಬಂಧು ಬಳಗಕ್ಕೆ ಆಗಿರ್ಬೋದು, ನಮ್ಮೂರಿನ ಎಲ್ಲರಿಗೂ ಅವರು ಆರೈಕೆಯನ್ನ ನೀಡಲಿ, ಎಲ್ಲರ ಆಯುಷ್ಯನು ಹಾಗೆ ಇರ್ಲಿ.
ನನ್ನ ಎಲ್ಲ ಬಂಧು ಬಳಗಕ್ಕೆ ಹಾಗೂ ಬೀಗರಿಗೂ ಹಾಗೂ ನನ್ನ ಸುತಗಟ್ಟಿ ಗ್ರಾಮದ ಸರ್ವ ಹಿರಿಯ ಗುರು ಹಿರಿಯರಿಗೂ, ಅದು ಅಲ್ಲದೆ ಸುತ್ತಮುತ್ತಲಿನಿಂದ ಬಂದಂಥ ನನ್ನ ಆತ್ಮೀಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಶತಮಾನೋತ್ಸವದಲ್ಲಿ ಸಮಾರಂಭದಲ್ಲಿ ನಮ್ಮ ತಾಯಿಯವರ ಬದುಕಿನ ಪಯಣ ಯಾವ ರೀತಿ ಬಂತು ಅನ್ನೋದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಮಾತನಾಡಬೇಕೆಂದು ಬಯಸಿ ತಮ್ಮಲ್ಲಿ ಬಂದಿದ್ದೇನೆ. ಬರೋದಿಲ್ಲ? ಹಾಂ ಕೆಳಗೆ. ಹಾಂ, ನಮ್ಮ ತಾಯಿಯ ಹಲೋ ನಮ್ಮ ತಾಯಿಯವರು ಮೊದಲು ಬಹಳ ಕಷ್ಟ ಜೀವಿಗಳು. ಅವರು ಬಹಳ ಕಷ್ಟಗಳನ್ನು ಅನುಭವಿಸಿ ಏಳು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟು
ಎಮೋಷನ್ ಆಗಬೇಡ.
ಅವರನ್ನು ಸಹ ಒಂದು ಒಳ್ಳೊಳ್ಳೆಯ ಮನೆತನಕ್ಕೆ ಕೊಡುವಂಥ ಶಕ್ತಿ ಆ ಭಗವಂತ ಅವರಿಗೆ ಕೊಟ್ಟ. ಅದೇ ರೀತಿ ಅವರ ಹೆಣ್ಣು ಮಕ್ಕಳು ಏಳು ಜನ ಇದ್ದರು. ಏಳು ಜನ ಯಾವ ತೊಂದರೆಯೂ ಇಲ್ಲದೆ ಜೀವನವನ್ನು ನಡೆಸಿಕೊಂಡು ಬಂದರು. ಆದರೆ ಅವರಿಗೆ ಗಂಡು ಮಗುವನ್ನು ನನ್ನನ್ನು ದಯಪಾಲಿಸಿದ. ನಾನು ಸಹ ನಮ್ಮ ತಂದೆಯವರ ಮಾರ್ಗದರ್ಶನದಲ್ಲಿಯೇ ನಡೆದು ಬಂದಿದ್ದೇನೆ ಎಂದು ನಾನು ಭಾವಿಸುತ್ತೇನೆ. ಆದರೆ ಎಷ್ಟರ ಮಟ್ಟಿಗೆ ನಡೆದಿದ್ದೇನೋ ಆ ದೇವರಿಗೆ ಗೊತ್ತು. ಯಾಕೆಂದರೆ ನಮ್ಮ ತಂದೆಯವರು ಸಹ ಮೊದಲಿನಿಂದಲೂ ಭಕ್ತಿ ಪ್ರಿಯರು. ಯಾವಾಗಲೂ ಗುರು ಮಠಕ್ಕೆ ನಡೆದುಕೊಳ್ಳೋದಂದರೆ ಪಂಚಪ್ರಾಣ. ಅದೇ ರೀತಿ ಅವರ ಮಾರ್ಗದಲ್ಲಿಯೇ ನಮ್ಮ ತಾಯಿಯವರು ಬಂದರು. ಅಂದ ಹಾಗೆ ಅವರಿಗೆ ಮತ್ತು ನಮಗೂ ಯಾವತ್ತೂ ಆ ದೇವರು ಮೃಷ್ಟಾನ್ನವನ್ನು ನಮ್ಮ ಇದಕ್ಕೆ ಕಡಿಮೆ ಮಾಡಿಲ್ಲ. ಆ ಭಗವಂತನ ದಯೆ ನಮಗೆ ಸದಾ ಇದೆ. ಅದರಲ್ಲಿಯೂ ಮುರುಗೋಡು ಮಠ ಮತ್ತು ಇಲ್ಲಿ ನಮ್ಮ ಹುಲಿಯ ಮಠ, ಅದೇ ರೀತಿ ನಮ್ಮ ತಂದೆಯವರು ಸುತ್ತಮುತ್ತಲಿನ ಮಠಗಳು ಒಂದು ಉಳಿದಿಲ್ಲ. ಅವರ ಸೇವೆ ಮಾಡದ ಇರತಕ್ಕಂಥ ಸ್ಥಳ ಎಲ್ಲ ಕಡೆ ಸೇವೆ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅವರು ಸಿಟ್ಟಿನ ಸ್ವಭಾವದವರು. ಆದರೂ ನಮ್ಮ ತಾಯಿಯವರು ಏಳು ಮಕ್ಕಳನ್ನ ಅವ್ರನ್ನ ಪಾಲನೆ ಪೋಷಣೆ ಮಾಡಿ ಆ ಜೀವನ ಪರ್ಯಂತ ನಡೆದು ಬಂದ ದಾರಿ ನಡೆಸಿಕೊಂಡ್ರೆ ಹೃದಯ ಜುಮ್ಮೆನ್ನುತ್ತದೆ.
ಯಾಕಂದ್ರೆ ಆಗಿನ ಪರಿಸ್ಥಿತಿನೇ ಆಗಿತ್ತು. ಆವಾಗ ಎಲ್ಲ ಒಂದೊಂದು ಟೈಮ್ನಲ್ಲಿ ನಾವು ಕಟ್ಟಿಗೆ ತರಲಿಕ್ಕೆ ಸದಾ ಹೆಣ್ಮಕ್ಳು ಹೋಗ್ತಿದ್ರು. ಅದೆಲ್ಲ ಕಣ್ಮುಂದೆ ಬಂದ್ರೆ ಭಾಳ ದುಃಖ ಅನಿಸ್ತದ. ಆದ್ರೆ ಭಗವಂತ ಈಗ ಎಲ್ಲರನ್ನೂ ಚೆನ್ನಾಗಿಟ್ಟಿದ್ದಾನೆ. ಅದಕ್ಕೆ ಹೇಳ್ತಾರೆ, ಯಾವಾಗಿದ್ರೂ ದುಃಖದ ಹಿಂದೆ ಸುಖ ಅನ್ನೋದು ಇದ್ದೇ ಇರ್ತದಂತ. ನಾವು ಎಷ್ಟು ಕಷ್ಟ ಸೋಸ್ತೇವಲ್ಲ ಅಷ್ಟು ಮುಂದೆ ನಮಗೆ ದೇವರು ಸುಖ ಕೊಡ್ತಾನಂತ. ಆದ್ರೆ ನಾವು ಯಾವತ್ತೂ ಸತ್ಯ ಮಾರ್ಗವನ್ನು ಬಿಡಬಾರ್ದು. ಆದರ್ಶ ಮಾರ್ಗದಲ್ಲಿ ನಡೆದ್ರೆ ಆ ಭಗವಂತ ನಮ್ಮನ್ನು ಎಂದೂ ಕೈ ಬಿಡುವುದಿಲ್ಲ ಅನ್ನೋದಕ್ಕೆ ನಮ್ಮ ತಾಯಿಯವರೇ ಸಾಕ್ಷಿ ನನ್ನ ಬದುಕಿನಲ್ಲಿ. ಯಾಕೆಂದರೆ ಅವರು ಬಹಳ ಕಷ್ಟಪಟ್ಟು ಅದು ಎಂತೆಂಥ ಕಷ್ಟಗಳನ್ನು ಅನುಭವಿಸಿದ್ದಾರೆ ಅದು ನಮಗೆ ಗೊತ್ತು. ಬಹಳ ಕಷ್ಟದಲ್ಲಿ ನೊಂದು ಬೆಂದು, ಅದರಲ್ಲಿಯೂ ಈಗ ನಾವು ಏನು ಮಾಡ್ತೀವಿ, ಆಸ್ತಿ ಗಳಿಸಕ್ಕೆ ಹೋಗ್ತೀವಿ ನಾವು. ನಮಗೆ ಎಷ್ಟು ದುಡ್ಡಾದ್ರೂ ನಮಗೆ ಏನು ಈಡೈತಿ? ನಮಗೆ ಹತ್ತು ಕೋಟಿ ಬಂದರೂ ನಮಗೆ ಈಡ ಇಲ್ಲ. ಯಾಕೆ ಇವತ್ತು ಬಂಗ್ಲೆ, ಕಾರು, ಏನೇನೋ ಆಸೆ, ಆಸೆ ದುರಾಸೆ ಅಂತಾರೆ. ಅಂಥದ್ರೊಳಗೆ ಯಾವುದಕ್ಕೂ ಆಸೆ ಪಡದೆ ನಮ್ಮ ತಂದೆಯವರು ಮಠಕ್ಕೆ ಹೋದ್ರ ಅವ್ರು ಅವ್ರು ಏನು ಕೊಡ್ತಾರೆ ಅದನ್ನ ಭಿಕ್ಷಾ ತೊಗೊಂಬರ್ತಿದ್ರು. ಅಂಥದ್ರೊಳಗೆ ಆ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ, ನಮ್ಮನ್ನು ಚೆಂದಾಗಿ ಇಟ್ಟಿದ್ದಕ್ಕಾಗಿ ಅದಕ್ಕೆ ತಮ್ಮ ಗುರು ಹಿರಿಯರ ಸಾಕ್ಷಿಯು ಅವರ ಆಶೀರ್ವಾದ. ಯಾಕೆಂದರೆ ಗುರು ಹಿರಿಯರ ಆಶೀರ್ವಾದ ಇಲ್ಲದೆ ಏನು ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹೇಳ್ತಾರೆ ದೊಡ್ಡವ್ರ ಮಾತನ್ನು ಕೇಳ್ಬೇಕಂತ. ಆದ್ರೆ ಈಗಿನ ಮಾರ್ಗ ಏನು ನಡೆದ್ಬಿಟ್ಟೈತಿ, ಆ ಹಿರಿಯರಿಗೆ ಗೌರವ ಅನ್ನೋದು ನಾವು ನೋಡ್ಲಿಕ್ಕಾಗಿ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂತ ನನ್ನ ಭಾವನೆ. ಯಾಕೆಂದರೆ ತಂದೆ ತಾಯಿ ಅಂದರೆ ಅವರ ಋಣ ನಾವು ಯಾವ ಜನ್ಮಕ್ಕೂ ತೀರ್ಸಕ್ಕೆ ಸಾಧ್ಯನೇ ಇಲ್ಲ. ನಾವು ಎಷ್ಟು ಜನ್ಮ ಎತ್ತಿ ಬಂದರೂ ತಾಯಿಯ ಋಣ, ಈ ಭೂಮಿಯ ಋಣ, ಅನ್ನದ ಋಣ, ರೈತನ ಋಣ ಐತಲ್ಲ ಅನ್ನದ್ದು, ಆ ಋಣ ಯಾವ ಕಾಲಕ್ಕೂ ನಮಗೆ ತೀರ್ಸಕ್ಕೆ ಯಾವ ಜನ್ಮದಲ್ಲಿಯೂ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಕಷ್ಟದಲ್ಲಿ ತಮ್ಮ ಈಗ ನಾವು ಏನು ಮಾಡ್ತೀವಿ, ಆಸ್ತಿ ಗಳಿಸ್ತೀವಿ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಆಸ್ತಿ ನಾವು ಯಾವಾಗಾದ್ರೂ ಗಳಿಸ್ಬೋದು, ಆರೋಗ್ಯ ಕಡೆ ನಾವು ಲಕ್ಷ್ಯ ಕೊಡೋದಿಲ್ಲ. ಅದರಲ್ಲಿ ಈಗಿನ ಇದ್ರೊಳಗೆ ಏನಾಗಿಬಿಟ್ಟೈತಿ, ದುಶ್ಚಟಗಳಿಗೆ ನಾವು ಬಲಿ ಆಗ್ತಾ ಇದ್ದೀವಿ. ಹಂಗಾಗಿ ನಮ್ಮ ಆಯುಷ್ಯ ಕಡಿಮೆ. ಮೊದಲ ಎಲ್ಲ ವಿಷ ಪದಾರ್ಥಗಳು ಅಂಥವೆಲ್ಲ ನಮ್ಮಲ್ಲಿ ಸೇರಿದ್ರೆ ಏನಾಗ್ತೈತಿ, ಜೀವನ ಮನುಷ್ಯ ಕ್ಷೀಣಿಸುವಂತ ಬರ್ತದೆ, ಆಯುಷ್ಯ ಕಡಿಮೆ. ಅವರೆಲ್ಲ ಮೊದಲನೇ ಹಾಲ ತುಪ್ಪ ಈಗಾರು ನಮ್ಮವ್ವ ನೆನೆಸ್ತಾಳ, ಅವ್ರ ಅವನಕ್ಕಿಂತ ಅವ್ರ ಅಮ್ಮನ ನೆನೆಸ್ತಾಳ ಆಕೆ. ಯಾಕ ಆಕೆ ಕೈಯಾಗ ಯಪ್ಪ ದನ ಕಾಯಕ್ಕೆ ಹೋದ್ರು ಘಮ ಘಮ ಅಂತಿದ್ವು ಯಪ್ಪ ನನ್ನ ಕೈಯ ಅಂತ ಅವ್ರ ಅಮ್ಮನ ನೆನೆಸ್ತಾಳ. ಯಾಕ ಆ ಸುಖ ಉಂಡಳ, ಅಮ್ಮನ ಸುಖ ನೆನೆಸ್ತಾಳ. ಯಾವಾಗಿದ್ರು ನಾವು ಯಾರೇ ಒಂದು ಏನೋ ಮಾಡಿದ್ರು ಆ ನೆನೆಸುವಂಥ ಗುಣ ನಾವು ಬೆಳೆಸ್ಕೊಂಡ್ರೆ ಮಾತ್ರ ಆ ದೇವ್ರು ನಮ್ಮನ್ನು ಏನು ಮಾಡ್ತಾನ, ಒಂದು ತನ್ನ ನಮಗೆ ಕಷ್ಟ ಬಂದಾಗ ಕೊಟ್ಟ ಕೊಡ್ತಾನ. ಅದಕ್ಕಾಗಿ ಅವರು ಏಳು ಜನ ಹೆಣ್ಣು ಮಕ್ಕಳು, ಅದರ ಜೊತೆಗೆ ಒಂದು ಮ ಗಂಡು ಮಗುವಿಗೆ ಜನ್ಮ ಕೊಟ್ಟರು. ಒಂದನೇದವರು ನಾಗಮ್ಮ, ಅವರಿಗೆ ಎರಡು ಗಂಡು ಮಕ್ಕಳು, ಎರಡು ಹೆಣ್ಣು ಮಕ್ಕಳು. ಅಂದರೆ ಇವರಿಗೆ ನಾಲ್ಕು ಜನ ಮೊಮ್ಮಕ್ಕಳು. ಆ ಮೊಮ್ಮಕ್ಕಳ ಹೊಟ್ಟೆಲಿ ಎಷ್ಟು ಜನ? ಒಂಬತ್ತು ಗಂಡು, ಏಳು ಹೆಣ್ಣು, ಹದಿನಾರು ಜನ ಮರಿಮಕ್ಕಳು ಒಂದನೇದವ್ರಿಗಿದು. ಆ ಮರಿಮಕ್ಕಳ ಮಕ್ಕಳು ಗಂಡು ಐದು ಜನ, ಅಂದ್ರ ಐದು ಜನ ಗಿರಿಮಕ್ಕಳು.
ಇದು ಒಂದನೇದವರು ನಾಗಮ್ಮನ ವಂಶ. ಆಮ್ಯಾಗ ಎರಡನೇದವರು ಶಕುಂತಲ. ಒಂದು ಗಂಡು, ಮೂರು ಜನ ಹೆಣ್ಣು ಮಕ್ಕಳು, ಅಂದ್ರೆ ನಾಲ್ಕು ಜನ ಮೊಮ್ಮಕ್ಕಳು. ಒಂದು ಅವ್ರಿಗೇನ ಒಂದು ಗಂಡು ಹುಟ್ಟೈತಿ, ಆಮ್ಯಾಗ ಮೂರು ಜನ ಹೆಣ್ಣು ಮಕ್ಕಳಿಗೆ ಐದು ಮಂದಿ, ಅಂದ್ರೆ ಆರು ಜನ ಮರಿಮಕ್ಕಳು. ಮಹಾದೇವಕ್ಕ ಒಂದು ಗಂಡ, ಎರಡು ಹೆಣ್ಣ. ಆ ಗಂಡು ಮಗುವಿಗೆ ಎರಡು ಮಕ್ಕಳು, ಆಮ್ಯಾಗ ಹೆಣ್ಣು ಮಕ್ಕಳಿಗೆ ಎರಡು ಪ್ಲಸ್ ನಾಲ್ಕು ಅಂದ್ರೆ ಎಂಟು ಜನ ಮರಿಮಕ್ಕಳು. ಮಲ್ಲಮ್ಮ ಅಕ್ಕ ಎರಡು ಗಂಡು ಮಕ್ಕಳು, ಒಂದು ಹೆಣ್ಣು ಮಕ್ಕಳು, ಅಂದರೆ ಮೂರು ಜನ ಮೊಮ್ಮಕ್ಕಳು. ಆ ಎರಡು ಗಂಡು ಮಕ್ಕಳಿಗೆ ಇಬ್ಬಿಬ್ಬರು, ಎರಡು ಜನ ಎರಡು ಜನ ಹೆಣ್ಣು ಮಕ್ಕಳಿಗೆ ಅವ್ರಿಗೂ ಇಬ್ಬರು, ಅಂದರೆ ಆರು ಜನ ಮರಿಮಕ್ಕಳಾದರು. ಇನ್ನು ರಮೇಶ, ನಾನು ಎರಡು ಜನ ಗ ಗಂಡು, ಒಂದು ಹೆಣ್ಣು, ಮೂರು ಜನ ಅವರಿಗೆ ಮೊಮ್ಮಕ್ಕಳು. ನೀಲಮ್ಮ ಎರಡು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು, ಐದು ಮಂದಿ ಮೊಮ್ಮಕ್ಕಳು. ಆಮೇಲೆ ಎರಡು ಗಂಡು ಮಕ್ಕಳಿಗೆ ಒಬ್ಬ ಮಗ, ಆಮ್ಯಾಗ ಮೂರು ಜನ ಎರಡು ಎರಡು ಜನ ಹೆಣ್ಣು ಮಕ್ಕಳು, ಎಂಟು ಜನ ಮರಿಮಕ್ಕಳು ಅವ್ರಿಗೆ ಮರಿಮಕ್ಕಳು. ಹಾಂ, ನಿಮಗೆ ಮೊಮ್ಮಕ್ಕಳು, ಅವ್ರಿಗೆ ಮರಿಮಕ್ಕಳು. ಇನ್ನು ಸಾವಿತ್ರಮ್ಮ ಎರಡು ಜನ ಗಂಡು ಮಕ್ಕಳು. ಆ ಎರಡು ಜನರೊಳಗೆ ಒಬ್ಬ ಗಂಡು ಮಗುವಿಗೆ ಜನ್ಮ ಇತ್ತಾನ, ಅಂದ್ರೆ ಎರಡು ಜನ ಮೊಮ್ಮಕ್ಕಳು, ಒಂದು ಮರಿಮಕ್ಕಳು. ಇನ್ನು ಲಾಸ್ಟ್ಗೆ ಕೊನೆಯದಕ್ಕೆ ಚೆನ್ನಮ್ಮ, ಅವ್ರಿಗೆ ಎರಡು ಗಂಡು ಮಕ್ಕಳು, ಅವ್ರದ್ದು ಇನ್ನೂ ಮದುವೆ ಆಗಿಲ್ಲ. ಅಂದ್ರೆ ಒಟ್ಟು ನಮ್ಮ ತಾಯಿಯವ್ರಿಗೆ ಎಷ್ಟು? ಎಂಟು ಜನ ಮಕ್ಕಳು. ಎಂಟು ಜನ ಮಕ್ಕಳಿಗೆ ಮೊಮ್ಮಕ್ಕಳು ಇಪ್ಪತ್ತಾರು ಜನ, ಮರಿಮಕ್ಕಳು ನಲವತ್ತೈದು ಜನ, ಗಿರಿಮಕ್ಕಳು ಐದು ಜನ. ಅಂದ್ರ ಒಟ್ಟ ಇವರೆಲ್ಲ ಮೊಮ್ಮಕ್ಕಳು ಗಿರಿಮಕ್ಕಳು ಏನಿದೆ ಏನು ಬಳ್ಳಿ ಐತಲ್ಲ, ಇದೆಲ್ಲ ಸೇರಿ ಟೋಟಲ್ ಎಷ್ಟಾಕತಿ? ಎಂಬತ್ತೈದು ಜನ. ಎಂಬತ್ತೈದು ಜನರದ್ದು ಆಕಿ ನಮ್ಮವ್ವ ಬಾಣೆತನ ಮಾಡಿದಾಳ ಅಂದ್ರೆ ಆಕಿ ಗ್ರೇಟ. ಹಾ, ಯಾಕಂದ್ರ ಭಾಳ ಮಂದಿ ಎಲ್ಲ ಬಾಣೆತನ ಇಲ್ಲೇ ಮಾಡಿದಾಳ ಆಕಿ. ಅಂಥದ್ರೊಳಗೆ ಕಷ್ಟದೊಳಗೂ ಅವ್ರದ್ದೆಲ್ಲ ಮಾಡಿ ಸಾಕಿ ಸಲುವಿ ಎಂಬತ್ತೈದು ಜನ ಬಳ್ಳಿ ನಾವು ಸಾಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ, ಕಾಕೋಬೇಕಲ್ಲ ಜನ. ಈಗ ನಮ್ಮ ತಾಯಿಯವರ ವಂಶ ಬಳ್ಳಿ ಯಾವ ರೀತಿ ಅನ್ನೋ ಇತ್ತು ಅನ್ನೋದು ಹೇಳಿದೆ. ತಾವೆಲ್ಲರೂ ಶಾಂತ ರೀತಿಯಿಂದ ನಮ್ಮ ಈ ಆಲಿಕೆಯನ್ನು ದಯಪಾಲಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ತಾಯಿಗೆ ಈ ನಾಲ್ಕು ನುಡಿಗಳನ್ನು ಸಮರ್ಪಿಸುತ್ತೇನೆ.
ಜನ್ಮ ಶತಮಾನೋತ್ಸವದಲ್ಲಿ ಭಾಗಿಯಾದಂಥ ಎಲ್ಲರಿಗೂ.
ನಮ್ಮ ತಾಯಿಯವರ ಈ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಅವರಿವರು ಎನ್ನದೆ ಹಿರಿಯರು, ಕಿರಿಯರು, ಗುರುವರು, ಅಕ್ಕ ತಂಗಿಯರು, ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರಿಗೂ, ನನ್ನ ಕಲಾವಿದರಿಗೂ ಸಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ಕೊನೆಯ ಮಾತುಗಳನ್ನು ನನ್ನ ತಾಯಿಯ ಪಾದಕ್ಕೆ ಅರ್ಪಿಸುತ್ತೇನೆ.